ರೋಲಪ್ಪ.
ಸರ್ ಭೇಟಿ ಆದ್ರ ದರ್ಶನ
ತಂಡದವ್ರನ್ನ ಭೇಟಿ ಅದು ಇರಲಿ, ಒಳ್ಳೇದಾಗುತ್ತೆ. ಅವ್ರಿವಾಗ ಒಂದು ಟೈಮು ಏನೋ ಆಗ್ಬಿಟ್ಟಿದೆ ಅನ್ಎಕ್ಸ್ಪೆಕ್ಟೆಡು. ಆಮೇಲೆ ಯಾವ ರೀತಿ ಅಂತ ಇನ್ನು ಯಾವ ಅವರೇ ಏನು ಗೊತ್ತಾಯ್ತಾ ಇಲ್ಲ. ಒಳ್ಳೇದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಸರ್, ಏನು ಹೇಳಿದ್ರಿ
ಸರ್, ಭಾಳ ಹೊತ್ತು ಹೋದ್ರಿ, ಏನೇನು ಮಾತಾಡಿದ್ರಿ?
ಏನೋ ಕಷ್ಟ ಸುಖ ಮಾತಾಡ್ತೀವಿ ನಾವು. ಒಂದು ಹೇಳಿದ್ರೆ 900 ಪಾಪ ಬೇರೆ ಥರ ತಿಳ್ಕೊತಾರೆ ಜನರಿಗೆ. ಈಗ ಸದ್ಯಕ್ಕೆ ಕೇಳೋದು ಬೇಡ, ಇನ್ನು ಸ್ವಲ್ಪ ದಿನ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ
ಅಲ್ಲ ಸರ್,
ಸರ್?
ಏನು
ಸ್ಮಾರ್ಟ್ ಆಗಿದ್ದಾರೆ, ಸಣ್ಣಕ್ಕೆ ಹಾಕಿದ್ದಾರೆ,
ಭೇಟಿಯಾಗಿ ಅವ್ರು ಏನಾದ್ರು ಅಳು ಅಳು ತೋಡ್ಕೊಂಡ್ರ, ನಾನು ಇಷ್ಟು ದಿನ ಜೈಲಲ್ಲಿ ಇದ್ದೀನಿ, ನಾನು ಈ ಕೇಸಲ್ಲಿ ಏನು ಮಾಡ್ದೆ ಇಲ್ಲ ನನಗೆ.
ಏನು ಬೇಜಾರಲ್ಲಿ ಇದ್ದಾರಾ ಈಗ?
ನೋವಲ್ಲಿ ಇದ್ದೇ ಇರ್ತಾರಲ್ವ, ಮಾಡಿಲ್ದಿರೋ ತಪ್ಪಿಗೆ ಶಿಕ್ಷೆ ಆಗೋದು ಇದು ಈ ಥರ ಆಗಿದೆ ಅಂತ ಸ್ವಲ್ಪ ನೋವಲ್ಲಿ ಇರ್ತಾರೆ ಪಾಪ. ಬೇರೆ ಏನಿಲ್ಲ, ಇರಲಿ, ಅವ್ರಿಗೆ ಸ್ವಲ್ಪ ನೋವಲ್ಲಿ ತಪ್ಪು ಮಾಡಿಲ್ಲ ನಮ್ಮೊಂದು ಹೇಳ್ತಾರ, ನಾವು ತಿಳ್ಕೊಬೇಕು.
ನಿಮ್ಮ ಮುಂದೆ ಹೇಳಿದ್ರ ಸರ್ ತಪ್ಪು ಮಾಡಿಲ್ಲ ಅಂತ? ಹಾಂ
ಅವ್ರು ಕೆಲವು ಮಾತಾಡ್ಬೇಕಾದ್ರೆ ಎಲ್ಲ ಅರ್ಥ ಆಗುತ್ತೆ.
ಏನಾದ್ರು ಸಣ್ಣ ಗಿಣ್ಣ ಆಗಿದಾರ ಸರ್?
ಯಾವುದಿಲ್ಲ, ಹೆಂಗೆ ಹಂಗೆ ಇದ್ರೆ ನಿಮ್ಗೆ ಯಾರು ಸುಳ್ಳು ಮಾಹಿತಿ ಕೊಟ್ಟವ್ರೆ?
ಇದ್ದಾರೆ ಸ್ವಲ್ಪ ಹೆಚ್ಚು ಕಮ್ಮಿ ಇದೆ, ಇಲ್ಲ ಇದ್ದಾರೆ, ಆಗುತ್ತೆ, ತೊಂದರೆ ಇಲ್ಲ. ಸ್ವಲ್ಪ ಅವ್ರಿಗೂ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಜಾಸ್ತಿ ಯಾರು ಯಾರು ಬರೋದು ನೆಸಿಟಿ ಇಲ್ಲ. ಇರಲಿ,
ಸರ್, ನಿಮ್ಗೆ ಹಬ್ಕೊಂಡು ಕಣ್ಣೀರು ಹಾಕಿದ್ರಂತೆ, ಹೌದಾ ಸರ್?
ತಾವು ಹೇಳೋದ್ಮೇಲೆ ನೋಡಬೇಕು. ಮಳೆ ಬರ್ತಾಯಿದೆ, ಅದಕ್ಕೋಸ್ಕರ. ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ.
ಸರ್, ಏನಾದರೂ ಹೇಳಿದ್ರ ನಿಮ್ಮ ಜೊತೆ ಏನಾದರೂ ಈಗ?
ಚಿತ್ರರಂಗ ಅವರವ್ರನ್ನ ಏನು ಅಂದರೆ ಇದು ಇದು ಕೆಲವರೆಲ್ಲ ಹೇಳೋಕ್ಕಾಗಲ್ಲ. ಆಮೇಲೆ ಅವರು ನಿಜವಾಗ್ಲೂ ಅದು ಆಗಿಲ್ಲ, ಅದೇನಾಗಿದೆ ಅಂತ ಗೊತ್ತಾಯ್ತಲ್ಲ, ಪರಮಾತ್ಮ ಒಬ್ಬರಿಗೆ ಗೊತ್ತು ಅಂತ ಅಷ್ಟು ಮಾತ್ರ ಹೇಳ್ತಾರೆ
ಸರ್, ಭಾಳ ಮಂಜಣ್ಣವ್ರು
ಎಲ್ಲರ ಜೊತೆ ಆತ್ಮೀಯತೆ ಹೆಚ್ಚಿದ್ದವರು. ಜೊತೆಗೆ ಈಗ ಅವ್ರನ್ನು ಕೂಡ ಸಾಧು ಕೋಕಿಲ ಅವರು ಇದಾದಾಗ ತೀರ್ಕೊಂಡಾಗ್ಲೂ ಕೂಡ ತಮ್ಮ ಜೊತೆ ಅಲ್ಲಿ ಬಂದಾಗ್ಲೂ ಮಾತಾಡೋಗಿದ್ರು. ಸಾರಿ, ದ್ವಾರಕೀಶ್ ಅವ್ರದ್ದು ಆದಾಗ್ಲೂ ಕೂಡ. ಈಗ ಈ ಒಡನಾಟ ಎಲ್ಲ ಇತ್ತು ಸರ್. ಒಳಗಡೆ ಹೋದಾಗ ಈ ಒಂದು ಘಟನೆ ಹಿನ್ನೆಲೆ ಈಗ ತಾವೇನು
ಸರ್. ಯಾವುದು ಇದ್ರ ಅಷ್ಟೊಂದು ಮಾತಾಡೋಷ್ಟು ಇಲ್ಲ, ಸುಮ್ಮನೆ ನೋಡಿಕೊಂಡು ಖುಷಿಯಾಗಿ ಮಾತಾಡೋದು.
ಅಂದರೆ ಬೇಜಾರಲ್ಲಿದ್ದಾರೆ.
ಇದೇ ಇದ್ದೇ ಇರ್ತದಲ್ವ, ನೋವು ಇದ್ದೇ ಇರ್ತದಲ್ವ.
ಮಂಜಣ್ಣವ್ರು ಭಾಳ ಹೊತ್ತವರೆಗೂ ಹೋದ್ರಿ ನೀವು, ಒಂದೇ ನಿಮಿಷದಲ್ಲಿ ಮುಗೀತದ್ರಿ, ಇಷ್ಟೇ ಮಾತಾಡಿದ್ರ?
ಎಷ್ಟೇ ಮಾತಾಡಿರೋದು ಇನ್ನೇನು ಮಾತಾಡೋದು. ಆಮೇಲೆ ನಾಳೆ ಸುಮಾರು ಬೇರೆ ಕೈದಿಗಳು ಬಿಡುಗಡೆ ಇದೆ, ಅದ್ರ ಬಗ್ಗೆ ಡಿಸ್ಕಷನ್ ಮಾತಾಡಿಕೊಂಡು ಎಲ್ಲ ಒಳ್ಳೇದಾದ್ರೆ ಪಾಪ. ಆ ಥರ ನಾಳೆ ಹೋಮ್ ಮಿನಿಸ್ಟರ್ದು ಕಾರ್ಯಕ್ರಮ ಇದೆ, ಅದ್ರ ಬಗ್ಗೆ ಕಾರ್ಯಕ್ರಮದ ಬಗ್ಗೆ ಅದು ಇದೆಲ್ಲ ಮಾತಾಡಿ ಕೂತಿದ್ದ ಸುಮ್ಮನೆ.
ಹೌದು,
ಬೇಲ್ ವಿಚಾರವಾಗಿ ಏನಾದ್ರು ಮಾತಾಡಿದ್ರು ಕೇಳಿದ್ರು?
ಯಾವುದು
ಬೇಲ್
ಬೇಲ್ ಬೇಲ್
ಬೇಲ್ ವಿಚಾರ ಸಂಬಂಧಪಟ್ಟಾಗ
ವಿಚಾರವಾಗಿ.
ಸರ್ ಬೇಲ್ ವಿಚಾರ ಇನ್ನೂ ಅದ್ರ ಬಗ್ಗೆ ಮಾತಾಡಿಲ್ಲ
ನಿಮ್ಮ ಪ್ರಾಜೆಕ್ಟ್ಗಳ ಬಗ್ಗೆ ಏನಾರು ಮಾತಾಡಿದ್ರು?
ಸರ್. ಚಿತ್ರರಂಗ ಪಾಪ ಇವಾಗ ನಾವು ಅವ್ರ ಕಷ್ಟದಲ್ಲಿ ನಾವು ಪ್ರಾಜೆಕ್ಟ್ ಮಾಡಿ ಅಂತ ಯಾರು ಹೇಳ್ತಾರ, ಒಳ್ಳೇದಾಗುತ್ತೆ ಸರ್.
ಅಲ್ಲ, ನೀವು ಹೇಳಿದ್ರಲ್ಲ ಸರ್ ಮೊನ್ನೆ ಸಿನಿಮಾ ಮಾಡ್ತೀನಿ.
ಫಸ್ಟು ಅವ್ರು ಆಚೆ ಬರ್ತಾರಲಿ, ಅವ್ರಿಗೆ ಈಗ ಕಾನೂನು ದಯವಿಟ್ಟು ನಮ್ಮಲ್ಲಿ ನಮ್ಮ ಅಪಾರವಾದ ನಂಬಿಕೆ ನಮಗಿದೆ, ಕಾನೂನು ಹೊರಗಡೆ ಬರ್ತಾರೆ, ನಾವೆಲ್ಲ ನಂಬಿದ್ದೀವಿ, ಒಳ್ಳೇದಾಗುತ್ತೆ.
ಹಾಂ
ನಿಜವಾಗ್ಲೂ ಎಲ್ಲರೂ ಸಹಕರಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
sir, after a long time visit ನಿಮ್ದು ಸರ್, ಭೇಟಿ ಆದ್ರ ದರ್ಶನ
ರೋಲಪ್ಪ.
ತಂಡದವ್ರನ್ನ ಭೇಟಿ ಅದು ಇರಲಿ, ಒಳ್ಳೇದಾಗುತ್ತೆ. ಅವ್ರಿವಾಗ ಒಂದು ಟೈಮು ಏನೋ ಆಗ್ಬಿಟ್ಟಿದೆ ಅನ್ಎಕ್ಸ್ಪೆಕ್ಟೆಡು. ಆಮೇಲೆ ಯಾವ ರೀತಿ ಅಂತ ಇನ್ನು ಯಾವ ಅವರೇ ಏನು ಗೊತ್ತಾಯ್ತಾ ಇಲ್ಲ, ಒಳ್ಳೇದಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಸರ್, ಏನು ಹೇಳಿದ್ರಿ
ಸರ್, ಭಾಳ ಹೊತ್ತು ಹೋದ್ರಿ, ಏನೇನು ಮಾತಾಡಿದ್ರಿ?
ಏನೋ ಕಷ್ಟ ಸುಖ ಮಾತಾಡ್ತೀವಿ ನಾವು. ಒಂದು ಹೇಳಿದ್ರೆ 900 ಪಾಪ ಬೇರೆ ಥರ ತಿಳ್ಕೊತಾರೆ ಜನರಿಗೆ. ಈಗ ಸದ್ಯಕ್ಕೆ ಕೇಳೋದು ಬೇಡ, ಇನ್ನು ಸ್ವಲ್ಪ ದಿನ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್?
ಈಗ ಏನು
ಸ್ಮಾರ್ಟ್ ಆಗಿದ್ದಾರೆ, ಸಣ್ಣಕ್ಕೆ ಹಾಕಿದ್ದಾರೆ,
ಭೇಟಿಯಾಗಿ ಅವ್ರು ಏನಾದ್ರು ಅಳು ಅಳು ತೋಡ್ಕೊಂಡ್ರ, ನಾನು ಇಷ್ಟು ದಿನ ಜೈಲಲ್ಲಿ ಇದ್ದೀನಿ.
ನಾನು ಈ ಕೇಸಲ್ಲಿ ಏನು ಮಾಡಿದೆ ಇಲ್ಲ ನನಗೆ.
ಏನು ಬೇಜಾರಲ್ಲಿ ಇದ್ದಾರಾ ಈಗ?
ನೋವಲ್ಲಿ ಇದ್ದೇ ಇರ್ತಾರಲ್ವ, ಮಾಡಿಲ್ದಿರೋ ತಪ್ಪಿಗೆ ಶಿಕ್ಷೆ ಆಗೋದು ಇದು ಈ ಥರ ಆಗಿದೆ ಅಂತ ಸ್ವಲ್ಪ ನೋವಲ್ಲಿ ಇರ್ತಾರೆ ಪಾಪ. ಬೇರೆ ಏನಿಲ್ಲ, ಇರಲಿ ಅವ್ರಿಗೆ ಸ್ವಲ್ಪ ನೋವಲ್ಲಿ.
ನಿಮ್ಮ ಮುಂದೆ ಹೇಳಿದ್ರ ಸರ್ ತಪ್ಪು ಮಾಡಿಲ್ಲ ಅಂತ?
ತಪ್ಪು ಮಾಡಿಲ್ಲ ನಮ್ಮೊಂದು ಹೇಳ್ತಾರ, ನಾವು ತಿಳ್ಕೊಬೇಕು. ಅವ್ರು ಕೆಲವು ಮಾತಾಡ್ಬೇಕಾದ್ರೆ ಎಲ್ಲ ಅರ್ಥ ಆಗುತ್ತೆ.
ಏನಾದ್ರು ಸಣ್ಣ ಗಿಣ್ಣ ಆಗಿದಾರ ಸರ್?
ಯಾವುದಿಲ್ಲ, ಹೆಂಗೆ ಹಂಗೆ ಇದ್ರೆ ನಿಮ್ಗೆ ಯಾರು ಸುಳ್ಳು ಮಾಹಿತಿ ಕೊಟ್ಟವ್ರೆ?
ಸ್ವಲ್ಪ ಹೆಚ್ಚು ಕಮ್ಮಿ ಇದೆ. ಇಲ್ಲ ಇದ್ದಾರೆ, ಆಗುತ್ತೆ, ತೊಂದರೆ ಇಲ್ಲ. ಸ್ವಲ್ಪ ಅವ್ರಿಗೂ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಜಾಸ್ತಿ ಯಾರು ಯಾರು ಬರೋದು ಸಿಟಿ ಇಲ್ಲ ಇಲ್ಲಿ.
ಸರ್, ನಿಮ್ಗೆ ಹಬ್ಕೊಂಡು ಕಣ್ಣೀರು ಹಾಕಿದ್ರಂತೆ, ಹೌದಾ ಸರ್?
ತಾವು ಹೇಳೋದ್ಮೇಲೆ ನೋಡಬೇಕು, ಮಳೆ ಬರ್ತಾ ಇದೆ ಅದಕ್ಕೋಸ್ಕರ. ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ ಚಿತ್ರರಂಗ.
ಸರ್, ಏನಾದ್ರು ಹೇಳಿದ್ರ ನಿಮ್ಮ ಜೊತೆ ಏನಾದ್ರು ಈಗ?
ಅವರವ್ರ ಏನು ಅಂದರೆ ಇದು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.